ನಾ ಬರ್ತೇನ್ರಿ, ಅದು ಭಾಳ ಮುಖ್ಯ ಪಾಯಿಂಟ್ ಐತಿ. ಇವ್ರು ಏನ್ ಮಾಡ್ತಾರೋ ಸಂಗುತಿಲಿ ಅವ್ರು ಬರ್ರಿ. ಇವ್ರನ್ನ ಏನ್ ಮಾಡಿರಿ, ನಮ್ಮ ಏರಿಯಾಕ ಹಾಕ್ಯಾರಿ ನೀವು ಹಾಕ್ಯಾರಲ್ರಿ. ಇವ್ರು ಸಂಗಮೇಶ್ ತೇಲಿ ಕೌಟಿಗೆ ಅವ್ರದ್ದು ತೇಲಿ B S C Agri ಮುಗ್ದತ್ರಿ ಅವ್ರದ್ದು.
ಕೌಡ್ಗೆ ಅವ್ರಿ B S agri ಮುಗಿದ್ರಿ.
ಅಗ್ರಿ ಮುಗತ್ರಿ, ಅಗ್ರಿ ಮುಗತ್ರಿ ಐದು ವರ್ಷ ಅಲ್ಲಿ ಕಡ್ದು ಕಟ್ಟಿ ಹಾಕಿದಾಗ ಅಗ್ರಿ ಮುಗಿತೈತಿ, ಅದು ಹಂಗ ಮುಗಿಯಂಗಿಲ್ಲ. ಹಾಂ, ಇದಕ್ಕೆ ಪಾಸ ಮಾಡಂಗಿಲ್ಲ ಅವ್ರು.
ಹೌದ್ರಿ, ನಾವು ಎಲ್ಲ
ಹಿಂಗಾಗಿ ಇವ್ರಿಗೆ ಫುಲ್ ನಾಲೆಜ್ ಐತ್ರಿ ಅದ್ರ. ನೀವ್ ಏನ್ ಮಾಡ್ಬೇಕಂದ್ರ ರೀ, ಇವ್ರಿಗೆ ಎಷ್ಟೋ ನೀವು ಪ್ಯಾಕೇಜ್ ಕೊಟ್ಟು ಇವ್ರನ್ನ ಇಟ್ಟಿರ್ತೀರಿ ಫೀಲ್ಡ್ಗೆ ಮಾಡ್ರಿ.
ಇಲ್ಲ ಇಲ್ಲ ಮಾಡ್ತಾರೆ.
ನೀವು ಬರೀ ಪ್ರಾಡಕ್ಟ್ ಕೊಡೋದು ಹೋಗುದು, ಪ್ರಾಡಕ್ಟ್ ಕೊಡೋದು ಹೋಗುದು ಮಾಡ್ರೆ ಮತ್ತೆ ನೀವು ರೈತರ ಮೇಲೆ ಬಡಿ ಹೇಳ್ದ ಆಕತಿ, ಅವ್ರ ರಿಸಲ್ಟ್ ಕೊಡಂಗಿಲ್ಲ. ಎಲ್ಲಿ ಇದನ್ನ ಮಾಡ್ರಿ. ನೀವೇನ್ ಮಾಡ್ಬೇಕಂದ್ರೆ ಇವ್ರಿಗೆ ಇದ್ರ ಜೊತೆಗೆ ಅವ್ರ ಖಾಲಿ ಭೂಮಿ ಅವ್ರು ಯಾರು ಆಸಕ್ತ ರೈತರು ಬರ್ತಾರಲ್ಲ, ಅವ್ರ ಸಾಯಿಲ್ ಟೆಸ್ಟ್ ಮಾಡಿಸೋದು, ಅದ್ರದ್ದು ರಿಪೋರ್ಟ್ ಅವ್ರಿಗೆ ಹೇಳ್ಬೇಕು ತಿಳಿಸಿ. ನೀನು ಹೊಲ್ದಾಗಪ್ಪ ಇದು ಹೆಚ್ಚಾಗೈತಿ, ಇದು ಕಡಿಮೆ ಆಗೈತಿ, ನೀ ಹಿಂಗೆ ಹೋಗ್ಬೇಕು ಅಂತ ಹೇಳಿ ಅಂದ್ರೆ ಇದ್ರಂತ ದೊಡ್ಡ ಕೆಲಸ ಯಾವುದೂ ಇಲ್ಲ.
ಇದು ಇದು ಏನ್ ಹೇಳಿದ್ರಲ್ಲ, ಹಾ ಹಂಗ
ಇದು ಯಾವ ಸಾಯುವಾಗ ಸಂಜೀವಿನಿ ಕೊಡ್ತಾರಲ್ಲ, ನೀವು ಸಂಜೀವಿನಿ ಕೊಟ್ಟಂತದಾಗದೈತಿ ಅದು. ಮತ್ತ ನಾ ಭಾಳ ಸಲ ವಿಚಾರ ಮಾಡ್ತೇನ್ರಿ, ಈ ಮಂದಿ ಹಿಂಗ್ ಕೇಳ್ತಾರಲ್ಲ, ಈಗ ನನಗಟ್ ಗೊತ್ತಾಗನ ಏನ್ ಅನ್ಸತಿ, ಎಂತ ದುರದೃಷ್ಟ ಸ್ಥಿತಿ ಒಳಗ ಐತಿಪ್ಪ ಈ ರೈತರ. ದೊಡ್ಡ ಸಾವುಕಾರ ಇರ್ತಾನ ಕರೆ, ಅವ್ನ್ ಏನ್ ಹಾಕ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಶಂಬರ್ ಎಕರೆ ಜಮೀನು ಇರ್ತೈತಿ, ಐವತ್ತು ಎಕರೆ ಜಮೀನು ಇರ್ತೈತಿ, ಗೊತ್ತಿರಂಗಿಲ್ಲ. ಒಬ್ಬೊಬ್ರ ನಾ ದಾರಿ ಹಿಡ್ದು ಹೋಗಿರ್ತೇನ್ರಿ, ಗಂಡ ಹೆಂಡತಿ ಇಬ್ರು ಇರ್ತಾರ, ಒಂದ್ ಎರಡು ಮೂರ್ ನಾಲ್ಕು ಎಕರೆ ಜಮೀನು ಇರ್ತೈತಿ. ಅವ್ರ ಪಾಪ ಏನ್ ಗೊತ್ತ ಅವ್ರಿಗೆ, ನೀರ್ ಬಿಡುದು ಕಸ ತೆಗಿದು, ನೀರ್ ಬಿಡುದು ಕಸ ತೆಗೆದು, ಗೊಬ್ಬರ ಗೊಬ್ಬರ ತೆಗಿದು, ಹಿಂಗ ಹಂಗ ಹಿಂದೆ ನೀರಿನ ಕೊಡ ಇಟ್ಟಿರ್ತಾರ, ಕೆತ್ತೆ ಕೇಳ್ತಿರ್ತಾರ, ತಂದ ಅಲ್ಲಿ ಗೊಬ್ಬರ ತಂದು ಉಗಿತಾರ, ಏನು ರಿಸಲ್ಟ್ ಕೊಡಂಗಿಲ್ಲ. ಅವ್ರು ಹೆಂಗ್ ಮಾಡ್ತಾರ, ಮಾಜಿ ಕಾಲದ ಪ್ರಕಾರ ಅವ್ರು ಹೊಂಟಾರ, ಅವ್ರ ದುಡಿಕೆಲ್ಲ ಕರೆ ಆಕೈತಿ, ಇನ್ಕಮ್ ಅರ ಇಲ್ಲ. ಅದ್ ಏನಾಗೈತಿ, ಸೈಂಟಿಫಿಕ್ ಆಗಿ ಅಲ್ಲಿ ತಪ್ಪೈತಿ, ಭೂಮಿ ಒಳಗೆ ಮಣ್ಣಿನೊಳಗೆ ಆರೋಗ್ಯ ಕೆಟ್ಟೈತಿ. ಅವ್ರ ಶ್ರಮ ಮ್ಯಾಲ ಭೌತಿಕವಾಗಿ ಹಾಕೈತಾರ, ಆದ್ರ ಸೈಂಟಿಫಿಕ್ ಆಗಿ ಹಾಕ್ಬೇಕಾಗಿತ್ತು.
ಅದಕ್ಕೆ ವಿಶ್ರಾಂತಿನ ಕೊಡಂಗಿಲ್ಲ.
ಅದಕ್ಕಂದ್ರೆ ಏನ ರಸಾರ್ ಎಟ್ಟತಿ, ಪಿ ಎಚ್ ಎಟ್ಟತಿ, ಅದನ್ನೆಲ್ಲ ಇವ್ರು ತಿದ್ದ್ರ ಅಂದ್ರೆ ಇವ್ರದ್ದು ಒಂದು ಹೆಸರು ಉಳಿತೈತಿ. ಬರೀ ನೀವು ಸಾಯಿಲ್ ಟೆಸ್ಟ್ ಮಾಡಿ ಸೈಟ್ ಬಿಡ್ ಕೊಟ್ರ ಸೈಟ್ ಬಿಡ್ ಕಳ್ಕೊತಾರ ವಾರದಾಗ, ಸೈಟ್ ಬಿಡ್ ಕಳ್ಕೊಂಡು ಹೋಗತ್ತ. ಹಾ ಹಾ ಮತ್ರಿ ಅದನ್ನ ತಿಳಿಸಿ ಹೇಳ್ಬೇಕ, ತಮ್ಮ ನಿನ್ನ ಮಣ್ಣ ಈಗ ಹೆಂಗೈತಿ ಇರ್ಲಿಕ್ಕ ಚಲೋ ಇದ್ದ ಅವಂದ, ನಿಂದ ಭಾರಿ ಮಣ್ಣ ಐತಮ್ಮ, ಶಂಬೋಟ್ ಅನ್ಬೋದೈತಿ, ಇದನ್ನ ಯೂಸ್ ಮಾಡತ್ ಹೇಳ್ರಿ, ಯೂಸ್ ಮಾಡತ್ರಿ ಅವ್ರು.
ಅದು ಅದು ಬರೋಬರಿ.
ಮತ್ ನೀವು ಇಟ್ಟೆಲ್ಲ ಸಲಹೆ ಕೊಟ್ಟು ಅವ್ರು ಬ್ಯಾರೆ ಅಂಗಡಿ ಅಂದ್ ಏನ್ರ ಈಗ ನಿಮ್ ಪ್ರಾಡಕ್ಟ್ ಬಿಟ್ಟು ಬ್ಯಾರೆ ತಂದ್ರಂದ್ರ ಅವ್ರು ಉಸಾಬ್ರಿ ನೀವು ಮಾಡ್ಬ್ಯಾಡ್ರಿ. ಯಾಕಂದ್ರೆ ನಮ್ಮಿಂದ ಉಪಯೋಗ ತಗೊಂಡ್ ಮತ್ತೆ ಅಲ್ಲಿ ಹೋಗಿ ಅಂತ ಹೇಳ್ರಿ ನೀವು.
ಇಷ್ಟು ಹೆಲ್ಪ್ ಮಾಡಿದ್ರೆ ಆ ರೀತಿ ಯಾರು ರೈತರು ಮಾಡೋದಿಲ್ಲ.
ಹಾ, ಈ ಕೆಲಸ ನಿಮ್ ನಿಮ್ ಈ ಕೆಲಸ ಅಂತೂರಿ ನಿಮ್ ನೀವ್ ಏನ್ ಮಾಡ್ಬೇಕು, ಇಲ್ಲಿ ಹೆಂಗಿದ್ರು ಇವ್ರು ನೇಮ್ಸಿರಿ, ಇವ್ರಿಗೆ ನಾಲೆಜ್ ಐತೆ, ಇವ್ರಿಗೆ ಇಟ್ಟು ಇಟ್ಟು ಹೇಳ್ರಂದ್ರ ಇವ್ರದ್ದು ಹೆಸರು ಉಳಿತೈತಿ.
ಯಾರು
ಏ ಮಾಡ್ತೀರ ಅದನ್ನ?
ಮತ್ತ ಇನ್ನೋ ಹಾ
ಮಣ್ಣಿನ ಪರೀಕ್ಷೆ ಬಗ್ಗೆ ಹೇಳ್ದಲ್ಲ, ಇವ್ರೇನ್ ಹೇಳಿದ್ರು ಅದಕ್ಕೆ ಸಲಹೆ ಕೊಡ್ರಿ ಅಂತೇಳ, ಅದು ಮಾಡ್ತೀವಿ.
ಬರೀ ಮಣ್ಣಿನ ಪರೀಕ್ಷೆ ಉಪಯೋಗ ಇಲ್ರಿ.
ಮಣ್ಣಿನ ಪರೀಕ್ಷೆ ಮಾಡಿ ಇವ್ರು ಏನ್ ಸಲಹೆ ಕೊಡ್ಬೇಕು, ಅದಕ್ಕೆ ಏನ್ ರಿಪೋರ್ಟ್ ಬಂದಿರ್ತೈತಿ, ಆ ರಿಪೋರ್ಟ್ ಅಲ್ಲಿ ಏನೇನಿದೆ ಇವ್ರು ತಿಳಿಸಿ.
ನಿಮ್ ಬೆಳೆಗೆ ಏನ್ ಬೇಕು?
ಮತ್ತ ಇನ್ನೊಂದ್ ಏನ್ ಸಮಸ್ಯೆ ಆಗೈತ್ರಿ ಸರ್, ಮಣ್ಣು ಪರೀಕ್ಷೆ ಮಾಡ್ಸಂದ್ರ ಒಂದ್ ಮೂರ್ನಾಲ್ಕು ಮಂದಿ ಮಾಡ್ಸಿದ್ರ ಅವ್ರ ರಿಪೋರ್ಟ್ ತಗೊಂಡು ನನಗ್ ಬರಾಕೈತ್ರಿ, ನಾ ದುಡಿಲಾರ್ದ ನಾನ್ ಹೊಟ್ಟೆ ತುಂಬಂಗಿಲ್ಲ. ಅವ್ ಎಲ್ಲಿ ಒಡಾಕ್ ಗೊತ್ಕೊಂಡಿರ್ಬೇಕ ನಾನ, ನಿಮ್ದ ನಿಮ್ದ ಪ್ರಾಡಕ್ಟ್ ಮಾರ್ದತ್ತಿ ನೀವು ಒಡಾಕ್ ಬಿಟ್ರಿ ನಡಿತೈತಿ. ನಾ ಇಟ್ ಹೇಳವ, ನಾಳೆ ಮೊಬೈಲ್ ಬಂದ್ ಮಾಡವ, ಯಾಕಂದ್ರೆ ನಾ ಬದುಕ್ಬೇಕು, ನಾನ್ ಇಪ್ಪತ್ತು ಎಕರೆ ಹೊಲ ನಾ ನೀರ್ ಹಾಸ್ಬೇಕ.
ಇನ್ನು ಇನ್ನೊಂದೇನ್ ಹೇಳ್ತೀನಿ ಕೇಳ್ರಿ. ಇಲ್ಲ, ಈಗ ನಿ- ಸಾಹೇಬ್ರಿಗೂ ಕಳ್ಸಿದ್ರು, ಅವ್ರು ನಮ್ಗೆ ಕಳಿಸ್ತಾರೆ. ನಮ್ಗೆ ಕಳ್ಸಿದ್ಮೇಲೆ ನಾವು ಅದಕ್ಕೆ ಮುಂದೆ ಇದು ಮಾಡ್ತೀವಿ.
ಯಾಕಂದ್ರ ಎಲ್ಲಾ ಕಂಪ್ನಿಯಾಗ ಹೇಳೋದಿಲ್ಲ, ನಿಮಗ ನಮಗ ಎಂಟತ್ತು ವರ್ಷ ದೋಸ್ತಿ.
ಐತಿ ಹೇಳ್ತಾನ ಇದನ್ನ. ಈ ಯಾರೋ ಉಪಕಾರ ಮಾಡಕ್ ನಿಲ್ಲಂಗಿಲ್ಲ ಅದನ್ನ.
ಸಾಹೇಬ್ರೆ, ನೀವು ಬೇಜಾರಾಗ್ಬೇಡ್ರಿ, ಅವ್ರು ನಿಮ್ಗೆ ಕಳಿಸ್ತಾರೆ.
ಹಾ
ನಮ್ ನಂಬರ್ ಇಲ್ಲ ಅಂದ್ರೆ ನಿಮ್ಗೆ ಕಳ್ಸಿದ್ರು ಇದು ನಮ್ಗೆ ಕಳಿಸ್ಬೇಕು ನೀವು.
ಅವ್ರ ಕಡೆ ತಲೆ ಕೆಡಿಸ್ಬೋದು, ಇವಂಗ ಹಚ್ಬೇಕು ನೀವು.
ಅದು ಅದು ಮಾಡ್ತೀವಿ, ಅದನ್ನು ಮಾಡ್ತೀವಿ.
ಹಾ ನೀ ಮಾಡ್ತಾನ,
ಯಾಕಂದ್ರೆ ಒಮ್ಮೆ ಏನಾಗುತ್ತೆ,
ಇಲ್ಲಿ ಮಾಡ್ರಲ್ಲಿ ನಕ್ಕಿ ಭೂಮಿ ಬೆಳಿತೈತಿ.
ನೀ ಅದನ್ನ ಮಾಡು.
ಹೌದೌದು
ಈಗ ಎದಕ್ಕೆ ಬೆಳೆಯುವತ್ತಾರ ಗೊಬ್ಬರ ಅವ್ರು ಯಾಕೆ ಬೆಳೆಯುವತ್ತಂದ್ರ ಅದ್ರ ಆರೋಗ್ಯ ಕೆಟ್ಟೈತಿ.
ಹೌದು,
ಅದ್ ಹೇಳ್ದತಿ ಮೊದಲು ನನ್ನ ಆರೋಗ್ಯ ಶುದ್ಧ ಮಾಡಿ, ನಂತರ ನೀ ಇಲ್ಲಿ ಬೆಳೆ ಹಾಕು.
ಇದು ಮಾಡೋಣ್ರಿ. ಮಣ್ಣಿನ ಪರೀಕ್ಷೆ ಜೊತೆ ಅದಕ್ಕೆ ಏನ್ ಸಲಹೆ ಬೇಕು, ಏನ್ ಕಡಿಮೆ ಇದೆ, ಏನ್ ಕೊಡಬೇಕು, ಅದು ಎಲ್ಲ ಕೊಡ್ತೀವಿ.
ಈ ಅದ ಮಣ್ಣು ಪರೀಕ್ಷೆ ಖಾಲಿ ಹೊಲ ಆಗ್ಬೇಕ್ರಿ, ಕೂಲಿ ಕಿತ್ತು ವರ್ಷ ಬೆಳೆ ಇದ್ದಾಗ ಏನ್ರಿ
ಖಾಲಿ ಹೊಲ ಇರ್ಬೇಕ್ರಿ, ಖಾಲಿ ಹೊಲ ಇರ್ಬೇಕು. ನೀವು ಬೇಸಿಗೆ
ಆ ಮೂರ್ ವರ್ಷಕ್ಕೊಮ್ಮೆ
ಬೆಳೆ
ಬೇಸಿಗೆಯಲ್ಲಿ ಇದು ಮಾಡ್ರಿ,
ಸಿಗುದ್ರಲ್ಲ ಅದು ಖಾಲಿ ಅಲ್ಲ. ಮೂರ್ ಬೆಳಿಕಾದ್ರ ಮೂರ್ ವರ್ಷಕ್ಕೊಮ್ಮೆ ಸಿಗುದು ಅದು.
ಈಗ ಬಸ್ತಿರ್ತಿರ್ಲ ಬ್ಯಾಸ್ಗಿ ನೇಗ್ಲ ಹೊಡೆದ ಒಂದ್ ಎರಡ್ ತಿಂಗಳು ಬಿಡ್ಬೇಕು, ಅದು ರಿಲೀಸ್ ಆಗ
ಅದ ಮೂರ್ ವರ್ಷಕ್ಕೊಮ್ಮೆ ಸಿಗುದಿಲ್ಲ ಅದ್ ನಿಮಗ.
ಇರಬಾರ್ದ್ರಿ. ಹಾ ಹಾ.
ಮತ್ತೆ ಖರ್ಚು ಭಾಳ ಕಡಿಮೆ ಆಗತ್ತೆ.
ಮೂರ್ ವರ್ಷಕ್ಕೊಮ್ಮೆ ಸಿಗುದು.
ಗೊಬ್ಬರ ನೀವು ಹೆಚ್ಚಾದ ದುಗಿಯಂಗಿಲ್ಲ, ಅದೆಲ್ಲ ರೊಕ್ಕ ಉಳಿತೈತಿ, ಬೆಳೆ ಫಲವತ್ತ ಬರ್ತೈತಿ. ಈಗ ನಾವು ನಾವು ಅಡ್ಡ ಹೋಗಿ ಮಾಡೋದ್ರಿಂದ ಬೆಳೆ ಬೆಳೆಸೋ ಖರ್ಚು ಭಾಳ ಆಗೈತಿ. ಈಗ ನೀವು ಚೆಕ್ ಮಾಡಿ ಮಾಡೋದ್ರಿಂದ ಹೆಚ್ಚಿದ ಗೊಬ್ಬರದ ರೊಕ್ಕ ನಮ್ಮ ಕಡೆ ಉಳಿತೈತಿ.
ಈಗ ಎಲ್ಲರೂ ಏನ್ ಮಾಡ್ತಿದಾರೆ, ಇಳುವರಿ ಹೆಚ್ಚು ಮಾಡ್ಬೇಕು, ಇಳುವರಿ ಹೆಚ್ಚು ಮಾಡ್ಬೇಕು ಅನ್ನೋದ್ರಲ್ಲಿದ್ದಾರೆ.
ಹೌದು.
ಖರ್ಚು ಕಡಿಮೆ ಮಾಡ್ಬೇಕು ಅನ್ನೋದ್ರ ಯಾರು ಜಾಸ್ತಿ ಯೋಚನೆ ಮಾಡಲ್ಲ. ಸರ್ ಏನ್ ಹೇಳೋದಂದ್ರೆ ಇಳುವರಿ ಹೆಚ್ಚು ಮಾಡ್ರಿ, ಅದ್ರ ಜೊತೆ ಖರ್ಚು ಕಡಿಮೆ ಮಾಡ್ಕೋ.
ಸರ ಇಟ್ಟು ಹೊಲ ಆಯ್ತಲ್ಲ, ನಾ ಟ್ರ್ಯಾಕ್ಟರ್ದಾಗ ಗೊಬ್ಬರ ಕಾರ್ನ ತಂದ ಹೋಗ್ತೇನ್ರಿ, ಬೇಕ ಹೆಚ್ಚದ ಕೊಡಂಗಿಲ್ಲ.
ಹಾಂ ರೀ, ಹೌದ್ರಿ,
ಭೂಮಿ ಏನೋ ಮನಗಂಡ ಖರ್ಚು ಮಾಡಿದ್ರು ಸರ್.
ಹೌದ್ರಿ,
ಈಗ ನೀವು ಹೆಂಗ್ ಮಾಡ್ರಿ, ನಾ ಅದನ್ನ ಹೇಳ್ಬೇಕನ್ರಿ.
ಹೇಳ್ರಿ.
ಈಗ ಮಾರುಕಟ್ಟೆ ಒಳಗ ಒಬ್ರಕಿಂತ ಒಬ್ರು ನಮ್ದ್ ಹಾಕ್ರಿ ನಮ್ದ್ ಹಾಕ್ರಿ ಅಂತ ಹೇಳ್ತಾರು, ಬೆಲೆ ಜಾಸ್ತಿನ ಹೇಳ್ತಾರ.
ಹೌದ್ರಿ,
ನೀವು ರೈತರಿಗೆ ಕೈಗೆಟಕುವ ದರದಲ್ಲಿ ಅಂತಾರಲ್ಲ, ಹಂಗ ಸ್ವಲ್ಪ ಅವ್ರಿಗೆ ಕೈಗೆಟಕು ದರದಲ್ಲಿ ಅಂದ್ರ ಕನ್ಸೆಷನ್ ರೂಪದೊಳಗ ಇನ್ನೊಬ್ರು ತಗೊಂಡ್ ಹೋಗದ್ರ ಎಷ್ಟಾಕತಿ, ಅದ್ರಕ್ಕಿಂತ ಈ ಕಂಪನಿಯವ್ರು ತಗೊಂಡ್ ಹೋಗದ್ರ ನಂದು ಇಷ್ಟು ಕಡಿಮೆ ಆಕತಿಪ್ಪ ಅನ್ನುವಂತ ಅನ್ನುವಂತ ನೀವು ಧಾರಣಿ ಒಳಗ್ ಕೊಟ್ರಿ ಅಂದ್ರ ಹೆಚ್ಚಿನ ರೈತರು ನಿಮಗೆ ಆಕರ್ಷಣೆ ಆಕಾರ.
ಹಾಂ ರೀ, ಹಾಂ ಹಾಂ, ಟ್ಯಾಲಿ ಮಾಡೋದು, ಕಂಪೇರ್ ಮಾಡೋದು ಮಾಡಿಸ್ತೇವೆ ರೀ. ಹೌದು ಹೌದು, ಬರೋಬ್ರಿ ಹೇಳಿ.
ಇಲ್ಲಿ ಒಬ್ರು ಈಗ ಜನ ಏನದಾರ್ರಿ, ಎಷ್ಟು ಬುದ್ಧಿಗೇಡಿದಾರ ಅಂದ್ರ ನಮ್ಮಲ್ಲಿ ಪಾಡ್ರಿ ಮೊಂಟ್ರಿಂದ ಅಲ್ಲೇ ಬುದ್ನಿ ಮೊಂಟ್ರ ಅಂಬಳಜೇರಿ ಸುಭಾಷ್ ಪಾಳೇಕರ್ ಅಂತೇಳಿ ಮಹಾರಾಷ್ಟ್ರದೊಳಗ ಒಂದ ಕ್ಷೇತ್ರೋತ್ಸವ ವಿಚಾರ ಸಂಕಿರಣ ಏರ್ಪಡಿಸಿದ್ದ, ನೋಡಾಕ್ ಹೋಗಿದ್ರತ್ತ.
ಹೌದ್ರಿ, ಹಾಂ ರೀ,
ಆದಾಗ ಇಲ್ಲಿದಿಂದ ಜನ ಜೀಪ್ ಅದು ತಗೊಂಡ ಒಂದ್ ನೂರಾರು ಜನ ಹೋಗ್ಯಾರು.
ಹಾಂ ರೀ,
ನೀ ಹೆಂಗ್ಯಾಂಗ್ ಮಾಡ್ತಿ ಏನು ಅಂತ ಕೇಳೋಣ, ನಾ ಕೆನ್ಸಪ್ಪನ ಗತೆ ಹಿಂಗೆ ಹಿಂಗೆ ಮಾಡ್ತಾನು, ನಂದು ಎಕರೆಗೆ ನೂರ ಇಪ್ಪತ್ತು ನೂರ ನಲ್ವತ್ತು ಬೀಳ್ತೈತೆ ಅಂತ ಹೇಳ್ದತ್ತ.
ಹಾಂ ರೀ.
ಹೇ ನೀ ಹಂಗಾದ್ರ ನಮಗ ಎಪ್ಪತ್ತ ಕೊಡು, ಬೇಕಾರ ಅರವತ್ತ ಕೊಡು, ಅಟ್ಟು ನಮ್ಮ ಮಾಡ್ಕೊಂಡ ಬಿಡ್ನಿ ಅಂತ. ಅನಾನ ಅನಾನ ಅವ್ರೇನಂದ್ರತ್ತ,
ಅದಕ್ಕೆ ಸಾಹೇಬ್ ಹೇಳಿದ್ರು, ನಾನು ಮೊಬೈಲ್ ಸ್ವಿಚ್ ಆಫ್ ಮಾಡ್ತೀನಿ ಇದಕ್ಕೆ ಅವರು ನಾನು ಹೊಲ ಕೆಲಸ ಮುಗಿಸೋಣ.
ಅನಾನ ಅನಾನ ಅವ ಏನಂದತ್ರಿ, ನೀವು ಅದಕ್ಕ ಇಂಥ ದರಿದ್ರತನ ಐತತ್ತ ಅಲ್ಲಿದಿಂದ ಇಲ್ಲಿ ತಕ ಬಂದಿರಿ ನೀವು, ನಿಮಗೇನ್ ಕೆಲಸ ಹೋಗ್ರಿ ಅಂದ.
ಹೇಳ್ರಿ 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 ಸರ್ ಸರ್ ಹಂಗೇನು ಅನ್ಬೇಡ್ರಿ ಸೊ ಏನಂದ್ರೆ ಇಲ್ಲ ಇರ್ತೈತ್ರಿ, ನಡ್ದೈತೆ ನಡ್ದೈತ್ರಿ.
ಹಾ ಹಾ
ನಡ್ದದ್ದು ಹೇಳ್ರಿ ಅವ್ರ.
ಹಾಂ ರೀ.
ರೈತರ ಸಮಸ್ಯೆ ಅಂದ್ರೆ ರೀ, ಇಲ್ಲಿ ನಮ್ಮ ಏರಿಯಾದಾಗ ಬೆಳೆದು ಟೂ ಸಿಕ್ಸ್ ಫೈವ್ ಅಂತ ಕಬ್ಬು ಏಟ್ ಸಿಕ್ಸ್ ಬೆಳೆವಲ್ಲ, ಮೊದಲು ಬೆಳಿತಿತ್ತು, ಈಗ ಬೆಳೆವಲ್ತು.
ನೂರ ನಲ್ವತ್ತೇನು ಬೇಡ, ನಮ್ಗೆ ಎಪ್ಪತ್ತ ಕೊಡು. ನೀ ನಮ್ಮ ಇಂಟರ್ವ್ಯೂ ಮಾಡ್ಕೋಬೇಕು ಅವ್ ಬಂದು ಇಲ್ಲಿ.
ಅದ್ರಾಗ ಬಂಜಿತನ ಜಾಸ್ತಿ ಆಗತೈತಿ, ಫುಲ್ ಟೈಪ್ ಆಕತಿ.
ಗ್ರಾಸಿ ಶೂಟ್ ಮೇ ಬಿ ಅದು ಜೆನೆಟಿಕ್
ಇದನ್ನ ಬಿಟ್ರೆ one double three seven four ಅಂತೇಳಿ ಅದು ಚಲೋ ಬೆಳೆಯೈತಿ. ಒಂದ್ ಎಂಟು ಗಣಕಿ ಹೋಗೋದಕ್ಕೆ ಮಾತ್ರ ನಡ ಗಂಟೆ ಆಗಿಬಿಡ್ತೈತಿ, ರೋಗ ಬರ್ತೈತಿ. ಅದ್ರ ಬಗ್ಗೆ ನಮ್ಮ ರೈತರಿಗೆ ಭಾಳ ಈಗ ಅದಕ್ಕೆ ಏನ್ ಸಲಹೆ ಐತಿ ನಿಮ್ಮದು? ಎದಕ್ ಬರ್ತೈತಿ ಅನ್ನೋದು ಹೇಳ್ರಿ, ಅದಕ್ಕೆ ಕಡಿಮೆ ಮಾಡ್ಬೇಕು ಏನ್ ಪ್ರೊಸೀಜರ್ ಐತಿ ನಿಮ್ ಕಡೆ?
ಅದನ್ನ ರಿಸರ್ಚ್ ಮಾಡ್ಬೇಕಲ್ಲ ಅವ್ರು.
ಇಲ್ಲ, ರಿಸರ್ಚ್ ಅನ್ನೋಕ್ಕಿಂತ ಇದು ಮೊದಲಿಂದ ಐತ್ರಿ. ಬಟ್ ಏನಾಗಿದೆ ಈ ಇತ್ತೀಚೆಗೆ, ಹೌದ್ರಿ,
ಈ ವರ್ಷ ಬಂದಿಲ್ಲ ಅದು ಕರೆ. ಇವ ಈ ವರ್ಷ ಈ ವರ್ಷ ಬಂದಿಲ್ಲ ಅದ.
ಮೇನ್ ಒಂದು ಕ್ಲೈಮ್ಯಾಟಿಕ್ ರೀ, ಇನ್ನೊಂದು ವೈರಸ್, ಗ್ರಾಸಿ ಸ್ಟಂಟ್ ಡಿಸೀಸ್ ಅಂತ ಹೇಳಿ ಒಂದು ವೈರಸ್ ರೀ ಅದು.
ಏ ಇಲ್ಲ, ಈ ವರ್ಷ ಬಂದಿಲ್ರಿ ನಮ್ಮಲ್ಲಿ, ನನ್ನಲ್ಲಿ ಐತೆ ಅದ. ಕಬ್ಬ ಹೋದ ವರ್ಷ ಬಂದಿಲ್ಲ.
ಏನಾಗುತ್ತಂದ್ರೆ ಈಗ ನಮ್ಗೆ ಕೊರೋನಾ ವೈರಸ್ ಅಂತ ಬಂದೈತ್ರಿ, ಜಲ್ದಿ ಕಂಟ್ರೋಲಿಗೆ ಬರಲಿಲ್ಲ ಅದು. ಆ ಜಾತಿಗೆ ಸೇರೋಂಥದ್ದು ಇದು ವೈರಸ್ ಅನ್ನೋದು. ಏನಾಗುತ್ತೆ, ಇದು ಸ್ಪ್ರೆಡ್ ಅಂದ್ರೆ ಹರಡೋದು ಜಾಸ್ತಿ ಇರ್ತೈತಿ, ಮತ್ತು ಎಫೆಕ್ಟ್ ಭಾಳ ಇರ್ತೈತಿ. ಎಫೆಕ್ಟ್ ಭಾಳ ಇರೋದು ಏನಾಗ್ತೈತಿ, ಗ್ರಾಸಿಸ್ ಅಂತಂದ್ರೆ ಬಾಜು ಹುಲ್ಲು ಬೆಳೆದಂಗೆ ಬೆಳೆದು ಬಿಡ್ತೈತಿ. ಅವಾಗ ನಮ್ಗೆ ಏನು ಇಳುವರಿ ಬರಲ್ಲ, ಏನು ಬರಲ್ಲ, ಬೆಳವಣಿಗೆ ಸರಿಯಾಗಿ ಬರೋದೇ ಇಲ್ಲ. ಅದೇನಾಗುತ್ತೆ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತಿರ್ತೈತಿ. ಅವಾಗ ನಾವು ಹುಳ ಕಂಟ್ರೋಲ್ ಮಾಡಿದ್ರಷ್ಟೇ ಅದು ಕಂಟ್ರೋಲ್ ಆಗುತ್ತೆ. ಅದಕ್ಕಂತ ವೈರಸ್ಗೆ ಈಗ ಕೊರೋನಾಕ್ಕೆ ಯಾವುದೋ ಔಷಧಿ ಇಲ್ಲ, ಅದೇ ಥರ ಇದಕ್ಕೂ ಔಷಧಿ ಇರಲ್ಲ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಹುಳನ ಕಂಟ್ರೋಲ್ ಮಾಡೋದು, ರಸ ಇರೋ ಹುಳ ಏನಿರ್ತಲ್ಲ ಅದನ್ನು ಕಂಟ್ರೋಲ್ ಮಾಡಿದ್ರೆ ಅದು ತಾನಾಗೆ ಕಂಟ್ರೋಲ್ ಬರ್ತೈತಿ. ಅವಾಗ ನಿಮಗೆ ಬಂಜೆ ರೋಗ ಕಂಟ್ರೋಲ್ ಆಗುತ್ತೆ. ಹೌದಲ್ರಿ? ಬೆಸ್ಟ್ ಅಡ್ಡ ತೆಗೆದು ಭಾಳ ಬೆಸ್ಟ್. ಯಾಕಂದ್ರೆ ಎಲ್ಲರ ಒಂದಾದಾಗ ಸ್ಟಾರ್ಟಿಂಗಲ್ಲೇ ತೆಗೆದು ಬಿಟ್ರೆ ಅಂದ್ರೆ ಏನಾಗ್ಬಿಡ್ತೈತಿ, ಆ ವೈರಸ್ ಅಲ್ಲಿಗೆ ನಿಂತು ಬಿಡ್ತೈತಿ. ಅದು ಹಡ್ಡಿ ತೆಗೆದು ಅಲ್ಲೇ ಹೊಲ್ದಾಗ ಹೋಗಿದಲ್ರಿ, ಅದು ದೂರ ಒಯ್ದು ಮುಚ್ಚಿ ಸುಡಬೇಕು, ಇಲ್ಲ ನೆಲದಾಗ ಹಾಕಿಡ್ಬೇಕು. ಅಂದ್ರೆ ಇಲ್ಲಂದ್ರೆ ಮತ್ತೆ ತಂದು ಅಲ್ಲೇ ಬಿಟ್ರೆ ಅಂದ್ರೆ ಏನಾಗ್ತೈತಿ, ಬೇರೆ ಬೆಳೆಗೂ ಸ್ಪ್ರೆಡ್ ಆಗ್ಬಿಡ್ತೈತಿ ಅದು.
ರೋಗಾಣುಗಳು ಮತ್ತೆ ಕೀಟ ಇಂದ ಸ್ಪ್ರೆಡ್ ಆಗುತ್ತದೆ ಅದು. ಸೊ ಅದು ನೀವು chlorpyrifos plus copper oxy blue copper
ಹಾಂ, ಬ್ಲೂ ಕಾಪರ್ ಅದಕ್ಕೆ ಕಿಪ್ರೋಫಿಕ್ಸ್ ಬರ್ತದೆ. ಹ್ಞೂ ರೀ, ಬ್ಲೂ ಕಾಪರ್. ಹ್ಞೂ ಅದರಿಂದ ಏನಾಗುತ್ತೆ, ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ.
ಯಾಕಂದ್ರೆ ನೀವು ಈ ಈ ಬಂದಿದ ಮೇಲೆ ಮಾಡಿದ್ರೆ ಆಗಲ್ಲ. ನೀವು ಏನ್ ಮಾಡ್ಬೇಕು, ವರ್ಷ ಮಾಡ್ಬೇಕು, ಸ್ಪ್ರೆಡ್ ಆಗಲ್ಲ.
ಸೊ ಮತ್ತೇನಾರ ಪ್ರಶ್ನೆ ಇದ್ರೆ ಕೇಳ್ಬೋದು, ಮತ್ತೇನಾರ ಇದ್ರೆ ಕೇಳ್ರಿ ಪ್ರಶ್ನೆಗಳು, ಚರ್ಚೆ ಆಗ್ಬೇಕು. ಬರೀ ನಾವೊಂದೇ ಮಾತಾಡೋ, ನಿಮ್ಮ ಮುಂದೆನೂ ಡಿಸ್ಕಷನ್ ಆಗುತ್ತೆ. ಹಾಂ ಸರ್,
ಓಕೆ, ಮೈಕ್ ಬೇಡ. ಇದ್ರಲ್ಲಿ ಇವರು ಎಲ್ಲ ಅವರ ಕಂಪನಿ ಪ್ರಾಡಕ್ಟ್ ಬಗ್ಗೆ, ಅವುಗಳ ಉಪಯೋಗ ಬಗ್ಗೆ ಎಲ್ಲ ತಿಳುವಳಿಕೆಯನ್ನು ಕೊಟ್ಟರು.
ಎಲ್ಲ ಹೇಳಿದ್ರು.
ಆದ್ರೆ ನೀವು ಏನ್ ಮಾಡ್ಬೇಕಾಗಿತ್ತು, ಎಲ್ಲಾರು ಮಾರ್ಕ್ ಬಿಡ್ತಾರೆ. ಆ ಹ್ಯಾಂಡ್ಬಿಲ್ ನೀವೇನು ತಯಾರು ಮಾಡ್ಬೇಕಾಗಿತ್ತು. ಯಾವ ಟೈಮ್ದಾಗ ಏನ್ ಮಾಡ್ಬೇಕು, ಒಂದೊಂದು ಹ್ಯಾಂಡ್ಬಿಲ್ ಕೊಡ್ಬೇಕು. ನಿಮಗೆ ಕೊಡೋದು ಆಗ್ಲಿಕ್ಕಂದ್ರೆ ಎಲ್ಲಿ ಪ್ರಾಡಕ್ಟ್ ನಿಮ್ಮ ಅಂಗಡಿ ಒಳಗೆ ಸಪ್ಲೈ ಇರ್ತಾವು, ಆ ಅಂಗಡಿ ಒಳಗೆ ಕೊಡ್ಬೇಕು. ಇದು ಒಂದೇಂದ ಮೊದಲ ಒಕ್ಕಲತನದೊಳಗೆ ಎಲ್ಲಾ.
ಎಲ್ಲಾದ್ರಲ್ಲಿಯೂ ಸಾಮಾನ್ಯ ಜ್ಞಾನ ಅಂತಿರ್ತದ್ರಿ. ಇದು ನೀವು ಪಿ ಎಚ್ ಡಿ ಮಾಡ್ದಂಗಿಲ್ಲ. ಸಾಮಾನ್ಯ ಜ್ಞಾನ ಏನಪ್ಪಾ ಅಂದ್ರೆ ಈ ಸಾವುಕಾರದು ಪಿ ಎಚ್ ಡಿ ಮಾಡ್ಯಾರ. ನಮಗೆ ಸಾಮಾನ್ಯ ಜ್ಞಾನ ಏನ್ ಬೇಕಂದ್ರೆ ರೈತರು ಯಾಕೆ ತಪ್ಪು ಮಾಡ್ತಾರಪ್ಪ ಅಂದ್ರೆ ತಿಳಿದು ತಪ್ಪು ಮಾಡ್ತಾರೋ ತಿಳಿಲಾರ್ದು ತಪ್ಪು ಮಾಡ್ತಾರ. ನನಗನಿಸಿದ ಮಟ್ಟಿಗೆ ತಿಳಿಲಾರ್ದ ತಪ್ಪ ಭಾಳ ಹಾಕಿರ್ತಾವ. ಏನ್ ಹಾಕಿರ್ತಾವಪ್ಪ ಅಂದ್ರೆ ಅಗ್ನಿ ಸಾಮಾನ್ಯ. ಈಗ ನಾನು ನಂತಿ ಫ್ಯಾಕ್ಟ್ರಿ ವತಿಯಿಂದ ಮೂವತ್ತು ವರ್ಷದಿಂದ ಮಹಾರಾಷ್ಟ್ರಕ್ಕೆ ನಾತೆ ಪೋತೆ ಕರ್ಕೊಂಡು ಹೋಗಿದ್ರು.
ಈಚೆ ಹೋದ್ ಬರ್ತದೆ
ಊರಿಗೆ ಒಬ್ಬರನ್ನ ಇಬ್ಬರನ್ನ ಮೂರು ಮಂದಿನ. ಅಲ್ಲಿ ಒಂದು ದೊಡ್ಡ ಪ್ಲಾಟಿಗೆ ಕರ್ಕೊಂಡು ಹೋಗಿದ್ರು, ಒಂದು ನೂರ ಇಪ್ಪತ್ತು ಎಕರೆ ಒಂದ ಹೊಲ, ಒಂದು ಫೂಟಿನ ಪೈಪ್ಲೈನ್, ಒಂದು ದೊಡ್ಡ ಬಾವಿ, ದೊಡ್ಡ ಬಾವಿಗೆ ಐದೈದು ಎಚ್ ಪಿಗಳು ಎಂಟು ಮೋಟ್ರ.
ಬಾ ನಿಂಗಣ್ಣ, ಈಚೆ ಹೋದ್ ಬರ್ನು.
ಅವು ಡ್ರಿಪ್ಪಿಗೆ ಅದಾವು, ಎಲ್ಲಾ ಡ್ರಿಪ್ ಕಂಟ್ರೋಲ್ ಮಾಡ್ತಿದ್ವು. ಒಬ್ಬ ಮನುಷ್ಯ ಒಂದು ನೂರ ಇಪ್ಪತ್ತು ಎಕರೆ ಕಂಟ್ರೋಲ್ ಮಾಡ್ತಿದ್ದ. ಅಲ್ಲಿ ಏನು ಪ್ರೊಸೀಜರ್ ಇತ್ತು, ಅವ್ ಒಟ್ಟ ರವದಿ ಸುಡ್ತಿದ್ದಿಲ್ಲ.
ಆಯ್ತು ಬಿಡ್ರಿ ಸಜ್ಜು.
ಇಲ್ಲೇ ಒಂದಕ್ಕೆ ಹೋಗಿ.
ಹಾಂ.
ಅವಾಗ ನಾತೆ ಪೋತೆ ಹೋಗಿ ಬನ್ನಿ, ನಮ್ಮದು ಚಿಕ್ಕಲ್ಕಿ ರೋಡಿಗೆ ಒಂದು ಹೊಲ ಐತೆ, ಅಲ್ಲಿ ಹೋಗಿ ಬಂದ ಕೂಡಲೇ ನಾ ಏನು ಮಾಡಿ ಒಟ್ಟ ರವದಿ ಸುಡಬಾರಪ್ಪ ಅಂತ ತೀರ್ಮಾನ ಮಾಡಿದ್ವಿ. ನಮ್ಮ ಜಳಕಿ ಶಿವಲಿಂಗಪ್ಪದು ಅಡ್ಡಾಡ್ತಿದ್ರ ಮೊಳಕಾಲ್ತನ ರೌಂದಿ ಬಿದ್ದಿತ್ತು. ಮಾಸ್ತರ್ ನೋಡ ರೌಂದಿ ಬಿಟ್ಟಾನು, ಒಳ್ಳೆ ಶಾನೆ ಆಗ್ಯಾನು, ಈ ವರ್ಷ ಒಂದು ಕಬ್ಬನ ಬೆಳೆಯಂಗಿಲ್ಲ, ಕಬ್ಬನ ಹೊಂಡಂಗಿಲ್ಲ ಹತ್ತಿದ್ರು. ನಮ್ಮ ಅಪ್ಪನು ಜಗಳ ತೆಗ್ತಿದ್ದ, ಜಗತ್ತ ರೌಂದಿ ಸುಡ್ದತ್ತಿ ನೀ ಯಾಕೆ ಸುಡು ಅಲ್ಲಿ ಪಾತ್ ಹತ್ತಿದ್ ನಮ್ಮ ಅಪ್ಪನು. ನಾವು ಏನ್ ಹೇಳ್ತಿದ್, ನೀವು ಒಕ್ಕಲ್ತ ನೀರೇ ಮಾಡುವಂತ ನಾ ಏನು ಹೇಳಂಗಿಲ್ಲ, ಇದಕ್ಕೆ ನಾ ಮಾಡಾಕತ್ತನು ನೀ ಏನು ಹೇಳಬೇಡ. ನಮ್ಮ ಅಪ್ಪ ಗಪ್ಪ ಆಗಿಬಿಟ್ಟ, ಬ್ಯಾಡ್ ಬಿಡ್ ನೀ ಏನ್ ಮಾಡ್ತಿ ಮಾಡದು. ಆ ರೌಂದಿ ಬಿಟ್ರೆ ಏನಾಕೈತ್ರಿ, ಒಂದನೇದ್ದು ಒಟ್ಟ ಕಸ ಹೇಳಂಗಿಲ್ಲ. ಎದ್ದು ಸಹಿತ ನಾಲ್ಕು ಮಂದಿ ಹೆಣ್ಣಾಳು ಆದ್ರೆ ಒಂದ್ ಗಿಡಗಾಸ ಇರ್ತೈತಿ, ಆಯ್ ಮಾಡ್ಕೊಂಡ್ ಬರ್ತಾರ. ಎರಡನೇದು ಗೊಬ್ಬರ ಅಂಶ, ನೀವೇನು ಗೊಬ್ಬರ ಇರ್ತಿಲ್ಲ ಹೇಳಿದ್ರಲ್ಲ, ಇಪ್ಪತ್ತೈದು ಪರ್ಸೆಂಟ್ ಉಪಯೋಗ ಆಕೈತಿ, ಮೂವತ್ತು ಪರ್ಸೆಂಟ್ ಉಪಯೋಗ ಆಕೈತಿ. ನೀವು ಒಗದು ರೌಂದ್ಯಾಗ ತೆಳಗ್ ಹೋಗಿ ಬಿಡ್ತೈತಿ, ಅದು ಗೊಬ್ಬರ ಪರ್ಸೆಂಟ್ ಉಪಯೋಗ ಆಕೈತಿ. ಮೂರನೇ ಕೋಲಿ ಆದ ಕೂಡಲೇ ಕೆಲವು ನಮ್ಮ ಪಾಂಡು ಸಾವ್ಕಾರ ಹೇಳ್ತಾರೆ, ನೀ ರೌಂದಿ ಬಿಟ್ಟು ರೌಂದ್ಯಾಗ ಹಾವು ಬರ್ತಾವ ಅಂತ ಹೇಳಿ. ಅವು ಬರ್ವಲ್ಲಕ್ ಮತ್ತೆ ನಾವರಿ ಏನು ಮಾಡೋನು, ನಮಗೆ ಬೆಳಿಬೇಕಾಗಿರ್ತೈತಿ, ನೆಲದ ಫಲವತ್ತತೆ ಉಳಿಬೇಕಾಗಿರ್ತೈತಿ. ಮುಂದೆ ಮೂರನೇ ಕೋಲಿ ಆದ ಕೂಡಲೇ ನಾವು ಒಟ್ಟ ರೌಂದಿ ಸುಡಂಗಿಲ್ಲ. ನಾವು ಸದು ಅದಾನ ಇಲ್ಲಿ, ಅವ ನಮ್ದು ಹೊಲ ಮಾಡಿದ್ದು ಇಲ್ಲೇ ಒಂದು ಆರು ಎಕರೆ ತೇರ್ದಾ ಸದು, ಅವೇನಂದ ನಾ ರೌಂದಿ ಸುಡಾವ್ರಿ ಅಂದವ. ಇವ ಬ್ಯಾಡ ಅಂದ್ರೆ ಈ ಹೊಲ ಬಿಟ್ಟು ಕಣಂತ ನಮಗೂ ನಿರ್ವಾಹ ಇಲ್ಲ, ಅವ್ನು ಸುಡ್ತಿದ್ರ ಸುಡಪ್ಪ ನಾವು ಇಲ್ಲೇ ಅದ, ನಾವು ನೆನಪೈತಿ ಏನಿಲ್ಲ ಗೊತ್ತಿಲ್ಲ, ಅವ್ ಸುಟ್ಟ ಬಿಟ್ಟ. ಈಗ ನಾನು ಹೊಲ ಕೊಡೋಕ್ಕಿಂತ ಮೊದಲು ಕರಾರ್ ಮಾಡಿದ್ದಿಲ್ಲ ಅವ. ಈ ಹೊಲ ಕೊಡೋರಿಗೆ ಕರಾರ್ ಮಾಡಿರ್ತಾನೆ, ನಾವ್ ಹೇಳ್ದಂಗೆ ಕೇಳೋದಾದ್ರ ಒಕ್ಕಲ್ತನ ಮಾಡು, ನಮ್ಮ ಹೊಲ ಮಾಡ್ಕೋ, ಮತ್ತೆ ನೀ ಹೇಳ್ದಂಗೆ ಕೇಳೋದಾದ್ರ ನಮ್ಮ ಹೊಲ ಮಾಡಕ್ ಹೋಗ್ಬೇಡ. ಈಗ ಮೂರ್ ಕೋಲಿ ತೆಗಿದ್ನಿ, ಮೂರ್ ಕೋಲಿ ತೆಗೆದ ಕೂಡಲೇ ಈ ಸ ನಮ್ಮ ಮಾದೇವ ಉಪ್ಪಲ್ದಿಂದ ರಾವದಿ ಪುಡಿ ಮಾಡೋ ಟ್ಯಾಕ್ಟ್ರಿ ಹೇಳಿ ಇಲ್ಲೇ ಐತಿ, ನೀವು ಹಾದು ನಮ್ಮ ಹೊಲದಾಗ ಹಾದು ಹೋಗ್ತೀರಿ. ರಾವದಿ ಪುಡಿ ಮಾಡಿ ನಾವು ರಾವದಿ ಪುಡಿ ಮಾಡಿದ ಕೂಡಲೇ ಏನ್ ಮಾಡಿದ್ನಿ, ಕಾಲ್ಗೈ ಆಗ್ಬೇಕಲ್ಲ, ಕಾಲ್ಗೈ ಭಾಳ ಮುಖ್ಯ. ಇವ್ರು ಏನ್ ಹೇಳಾರಲ್ಲ, ಇದು ಎಲ್ಲ ಹಿಂದಿಗಡೆ ಇದೆ. ಮೊದಲು ಸಾಮಾನ್ಯ ಜ್ಞಾನ ಬೇಕು ನಮಗೆ. ಈ ಕಾಲ್ಗೈ ಇಲ್ಲ ಏನ್ ಬೇಕಾದ್ ಮಾಡಿ ನೀವು ಬ್ಯಾರಲ್ಗಾಗ್ಲೆ ಸುದ್ರು ಏನು ಉಪಯೋಗ ಆಗಂಗಿಲ್ಲ. ಎಲ್ಲಾ ಪ್ರಾಡಕ್ಟ್ ಎಲ್ಲಾ ಕಂಪನಿ ಹಂಗ ಅದಾವ. ಮುಂದೆ ಏನ್ ಮಾಡಿ ನೀವು ರಾವದಿ ಪುಡಿ ಮಾಡಿ ಹೋಗ್ಬಿಟ್ಟ. ರಾವದಿ ಪುಡಿ ಮಾಡ್ಲಿತ್ರ ಡೆಂಚ ಬಿತ್ತಬೇಕಾಗೈತಿ. ಹೆಂಗಾತ್ ನಾ ಹತ್ತು ಮಂದಿ ಕೇಳ್ತಾನೆ, ಯಾರು ಶಾನ್ಯಾರಪ್ಪ ಅಂದ್ರೆ ಜಗತ್ತಿನೊಳಗ ನನಗೇನೂ ಗೊತ್ತಿಲ್ಲ ತಾರಲ್ಲ ಅವ್ರ ಶಾನ್ಯಾರ.
ನನಗೆಲ್ಲ ಗೊತ್ತೈತೆ ಅಂತಾರಲ್ಲ ಅವ್ರ ದಾಡ್ರ. ಯಾಕೆ ಶಾನೆ ಅವ್ರದ್ದು ಏನೂ ಗೊತ್ತಿಲ್ಲ ಅಂತ ಯಾಕತ್ತಾರಂದ್ರ ಅವ್ರ ಮಂದಿ ಹೇಳಿದ್ದು ಕೇಳ್ಕೊತಾರ. ನಾ ಏನು ಶಾನೆ ಆದ್ರಂತ ನಾವು ಮಂದಿ ಹೇಳಿದ್ದು ಕೇಳಂಗಿಲ್ಲ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳು ಹರಿವು ಹೊಳೆ ಇದ್ದಂಗಿಲ್ಲ, ಬದಲಾವಣೆ ಹಾಕಿರ್ತೈತಿ. ಸೈಂಟಿಸ್ಟ್ ಹೇಳ್ತಿರ್ತಾರೆ, ವಿಜ್ಞಾನ ಬೆಳೀತಿರ್ತಾರೆ, ಹೊಸ ಹೊಸ ಪ್ರಾಡಕ್ಟ್ ಕಂಡು ಹಿಡ್ತಾರೆ. ಅವ್ರು ಹೇಳುದು ನಾವು ಕೇಳ್ಬೇಕು. ಇವ್ರು ನಮ್ಮ ತೇಲಿಯವ್ರು ಬಂದ್ರ ನಮ್ಮ ಅಂಗಡಿಗೆ ಬಂದ್ರ ಅವ್ರು, ಸರ್ ನಮ್ಮ ಮೊದಲು ನಿಮ್ಮ ಹೊಲದಾಗ ಪ್ರಯೋಗ ಮಾಡ್ರಿ ಅಂದ್ರ ಅವ್ರು. ಹ್ಞೂ ಏನು ಹೇಳನ್ಯ, ನಿಂದ ವಿವಾನು ತೊಗೊಂಡ್ರು, ಮುಂದೆ ಟ್ವೆಲ್ ಸಿಕ್ಸ್ಟಿ ಒನ್ ಹನ್ನೆರಡು ಅರವತ್ತೊಂದು ತೊಗೊಂಡ್ರು, ಮ್ಯಾಗ್ನೇಷಿಯಂ ತೊಗೊಂಡ್ರು, ಪವರ್ ಟ್ವೆಂಟಿ ಒನ್ ತೊಗೊಂಡ್ರು. ನೀವು ಹೊಡಿತಿ ಅಂದ್ರೆ ಹೊಡಿತೀರಿ, ನಾನು ನಾಳೆ ಹೊಡಿತೀನಿ. ನಾನು ನಮ್ಮ ಹೊಲಕ್ಕೆ ಬಂದರು, ಅವ್ರ ಅಕೌಂಟ್ಗಿಂದ ಬಂದರು, ನಾ ಬಿದ್ರಿಂದ ಬಾಯಿ ನಮ್ಮ ಮಾಮ ಮನುಷ್ಯನ ಕರ್ಕೊಂಡು ನಾ ಡ್ರೆಂಚ್ ಮಾಡಿ ಎರಡು ದಿವ್ಸ ಡ್ರೆಂಚ್ ಆತು, ವಿವಾಹ ಹೊಡೆದ್ವಿ, ಮುಗೀತದು. ಈಗ ಆ ರೌದಿ ಬಿಡೋದ್ರಿಂದ ಆ ಕಾಲ್ಗಾಯಿ ಏನತ್ತೀವ್ರಲ್ಲ, ಅವ ಅದ್ರಾಗ ನಾ ಮಡಿಕೆ ಹೊಡೆದು ಬಿಟ್ಟಿವಿ ನಾವು. ಮಡಿಕೆ ಹೊಡೆದ ಡೆಂಚೆ ಹಾಕಿದ್ವು. ಡೆಂಚೆ ಹಾಕಿ ನೀರು ಬಿಟ್ಟು ಒಂದು ಎರಡು ತಿಂಗಳದಾಗ ಬ್ಯಾಸ್ಗೆ ಒಳಗೆ ಎದಿ ಮಠ ಬತ್ತದು. ಅವಾಗ ಮಾತ್ರ ಟ್ರ್ಯಾಕ್ಟ್ರಲ್ಲಿ ಅದನ್ನ ನೇಗ್ಲಿ ಹೊಡೆದು ಮುರುಗಿಸಿದ್ವು. ನೀವೇನು ಹೇಳಿದ್ರಲ್ಲ ಇಷ್ಟೊತ್ತನ, ಅಡ್ಡಾಡಿದ್ರ ಗಾದಿ ಮ್ಯಾಗ ಅಡ್ಡಾಡಿದಾಗ ಆಕೈತಿ. ನೀವೆಲ್ಲ ಹೊಲದಾಗ ಹಾಕಿ ಹೋಗ್ತೀರಿ, ರೌದೆಲ್ಲ ಪುಡಿ ಆಗಿಬಿಟ್ಟೈತಿ. ಗಾದಿ ಮ್ಯಾಗ ಯಾಕೆ ಅದಕ್ಕಿಂತ ಹೆಚ್ಚಿದಾಗ ಅಡ್ಡಾಡಿದಾಗ ಆಕೈತಿ. ಯಾಕಂದ್ರೆ ಬೇರ ಮನಸ್ಸು ಸಡ್ಲಿತ್ತಂದ್ರೆ ಬೆಳವಣಿಗೆ ತಾನ ಒಳಗೆ ಹೋಗಿರ್ತೈತಿ ಅದು. ಇವು ಸಾಮಾನ್ಯ ಜ್ಞಾನ ಬೇಕು. ನೀವು ರಾವದಿನ ಸುಡ್ತೀರಿ, ನಾವು ನೋಡ್ತಿರ್ತೀವಿ ಇಷ್ಟೊತ್ತಿನಾಗ ಬೆಂಕಿ ಹಚ್ಚ ಬಿಟ್ಟಿರ್ತಾರೆ. ಯಾವ್ದನ್ನು ಸುಡ್ಬೇಕಂದ್ರ ನಮಗೆ ಬ್ಯಾಡಾದದ್ದನ್ನ ಅಟ್ಟ ಸುಡ್ಬೇಕು. ಮತ್ತು ರಾವದಿ ಬೇಕು, ಅದನ್ನ ಯಾಕೆ ಸುಡ್ತೀವು? ಈಗ ಮಹಾರಾಷ್ಟ್ರಾಗ ಅದು ಕೆಲವೊಂದು ಕಡೆ ನೋಡ್ತೀವಿ ನಾವು, ಅವ್ರ ಬಂಡ ನೀವು ನಮ್ಮಲ್ಲಿ ರೈತರು ಶಾನ್ಯಾರಾಗ್ಯಾರ, ಯಾಕಂದ್ರೆ ದ್ರಾಕ್ಷಿ ಬೆಳೆಯತ್ತಾರಂದ್ರೆ ಭಾರಿ ಬುದ್ಧಿರುವಂತರದಾರು, ಎಲ್ಲ ಬೇರೆ ಡೆವಲಪ್ಮೆಂಟ್ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತ ಗೊತ್ತೈತಿ, ಬೆಳವಣಿಗೆ ಹೆಂಗೆ ಮಾಡ್ಬೇಕೈತಿ. ಈ ಶಿವು ಅದು ರಗಡಿ ಶಾನ್ಯಾರದಾರ ಅವ್ರು ಮಾಡ್ತಿರ್ತಾರೆ. ಆದ್ರೆ ಸಾಮಾನ್ಯದಲ್ಲಿ ಈಗ ರೌದಿ ನೋಡ್ರಿ, ಈಗ ರೌದಿ ಪೆಂಡಿ ಕಟ್ಟಿಸಿರ್ತಾರೆ. ಈಗ ರೌದಿ ಪೆಂಡಿ ಕಟ್ಟಿಸಿ ಏನ್ ಮಾಡ್ತಾರೋ, ವಾರಕ್ಕೊಮ್ಮೆ ದನದ ಕಾಲಾಗ ಒಯ್ತಾರೆ. ಆ ಹೆಂಡಿ ಉಚ್ಚಿ ದಮ್ ದಮ ಹೆಂಡಿ ಹೊರಗೆ ಹೋಗೋದು, ಉಚ್ಚಿ ಸಣ್ಣ ಹೆಂಡಿ ಅದ ಇರ್ತೈತಿ, ಅದು ಕೊಳಿತಿರ್ತೈತಿ. ಆ ಕೊಳತದ್ದನ್ನ ಹೊರಗೆ ತೆಗಿತಾರ. ಅದನ್ನ ನಮ್ದು ಹತ್ತು ಗಾಡಿ ಹಾಕಿತ್ತಂದ್ರ, ಹತ್ತು ಟ್ರ್ಯಾಕ್ಟರ್ ಹಾಕಿತ್ತಂದ್ರ ರೌದಿ ಉಪಯೋಗ ಮಾಡಿದ್ರೆ ಒಂದು ನೂರು ಟೇಲರ್ ಹಾಕೈತಲ್ವ ಗೊಬ್ಬರ. ಅದಕ್ಕೆ ನೀವು ಏನು ಒಟ್ಟ ರೌದಿ ಸುಡಬ್ಯಾಡ್ರಿ. ಇವೆಲ್ಲ ಏನದಾವಲ್ಲ ಇವು ಹಿಂದಿಗಡೆ ಇವ, ಇವು ಖರ್ಚಿನೂ ಇವ. ಮತ್ತು ನಾವಿಂದ ರೂಟ್ರ್ ಹೊಡೆದು ಮರುದಿವ್ಸ ಕಬ್ಬು ಹಚ್ಚಿದ್ರೆ ಜಗದಾಗ ಅವನತ್ತ ದಾಟಿ ಅವನೂ ಇಲ್ಲ. ನೀವು ಏನು ಬೇಕಾದ್ ಹಾಕ್ರಿ, ನಿಮ್ಮ ಪಿ ಎಚ್ ಬೇಡ, ನಿಮ್ದು ಏನೂ ಬೇಡ. ಎಷ್ಟು ಸಾಮಾನ್ಯ ಜ್ಞಾನ ಬೇಕು. ಅದು ಹೇಳ್ತೀವಲ್ಲ, ಅದು ಹರಿಯತಕ್ಕಂಥ ಹೊಳಿ ಇದ್ದಂಗೆ ಸಂಶೋಧನೆ ಬರ್ತಿರ್ತಾವ, ನಾವು ಕೇಳ್ತಿರ್ಬೇಕು, ಮಾಡ್ತಿರ್ಬೇಕು. ಈಗ ಇವ್ರು ಹೇಳಿದ್ರು, ನಾನು ಈ ತೇಲಿ ಅದಾರ ಈ ಹುಟ್ಟುಕಿಂತ ಮೊದಲ ಒಕ್ಕಲ್ತನ ಮಾಡಕತ್ತನ. ಆದ್ರೆ ಅವ್ರು ಬಂದು ಹೇಳಿದ್ರು, ಇದು ಹೊಡಿರಿ ಉಪಯೋಗ ಆಕೈತಿ ಅಂದ್ರೆ ಎರಡು ದಿವಸ ನನ್ನ ಫೋಟೋನ ತಕೊಂಡ್ರು, ನಾ ಲುಂಗಿ ಮ್ಯಾಗ ಅದು ಇದ್ನೆ ತೋರ್ಸೋದು ಅಡ್ಯಾಡಕತ್ಯಾರ ಅವ್ರು. ಹ್ಞೂ ಆದ್ರ ಹ್ಞೂ ಆ ಲುಂಗಿ ಬಂದತ್ತಿಲ್ಲ ಅದ್ರಾಗ. ಇದು ಸಾಮಾನ್ಯ ಜ್ಞಾನ ಎಷ್ಟು ಇಟ್ಕೋರಿ, ನಿಮ್ಮ ಮುಂದೆ ಉಳ್ದದ್ದು ಏನು ಬೇಕಾದ್ ಮಾಡ್ರಿ. ಬಾ ಈಜಿ ಒಕ್ಕಲ್ತನ ಈಜಿನೂ ಐತಿ, ಮತ್ತು ಏನು ಮಾಡ್ಬೇಕಾದ್ರೂ ಬುದ್ಧಿವಂತರು ಬೇಕು. ಆ ಬುದ್ಧಿವಂತರು ಎಲ್ಲಿಯಾದ್ರೂ ತಮ್ಮ ತಲೆ ಓಡಿಸ್ತಾರೋ ಅಲ್ಲಿ ಸಕ್ಸಸ್ ಆಗೇ ಬಿಡ್ತಾರೆ.
ಸ್ವಲ್ಪ ತಾಳ್ಮೆ ಇರ್ಬೇಕು ಸರ್, ತಾಳ್ಮೆ ಏನಾಗೈತಿ.
ಮತ್ತವ ಮತ್ತು ಕಬ್ಬು ತೆಗೆದುಕೊಳ್ಳೋ ಸ್ವಲ್ಪ ಲೇಟ್ ಮಾಡ್ಬೇಕು ಅದನ್ನ.
ಹಾಂ ರೀ.
ಮತ್ತು ಕಾಲ್ಗಾಯಿ ಮಾಡ್ತೀನಿ ಅಂತೀರಲ್ಲ, ಕಾಲ್ಗಾಯಿ ಮಾಡೋರು ಎಂದೂ ಗೊಂಜಾಳ ಹಾಕ್ಬೇಡ್ರಿ.
ನಿಮಗೆ ಕಬ್ಬಿ ಏನು ಬೇಕಾಗಿರ್ತೈತಿ, ಗೊಂಜಾಳ ಅದನ್ನ ತಿರ್ತೈತಿ. ಈ ಗೊಂಜಾಳ ಏನು ತಿರ್ತೈತಿ ಅದಕ್ಕೆ ಕಬ್ಬು ಬೇಕಾಗಿರ್ತೈತಿ.
ಕಬ್ಬು ಕಡಿದ್ರು ಸರ ಕಬ್ಬಿನೆಲ್ಲ ಗೊಂಜಾಳ ಹಾಕಬಾರ್ದು ನಾವು.
ಅಲ್ಲ ಅಲ್ಲ, ಅದನ್ನ ಹೇಳಕತ್ತ ನಾನು. ಈಗ ರೌದಿ ಬಿಡ್ರಿ, ಒಂದೇದ್ದು ನೀವು ಏನು ಮಾಡಬೇಡ್ರಿ. ಈಗ ಏನು ಕೇಳ್ಯಾರಲ್ಲ ಅವ್ರಿಗೆ ಆ ಮೆನ್ಯೂ ತಂದು ಸಪ್ಲೈ ಮಾಡ್ರಿ. ಎಲ್ಲಿ ಇಟ್ಟಿರ್ತಾರಲ್ಲ ಅದನ್ನ ಕೊಡ್ರಿ. ಈಗ ಹೊರಗೆ ಹೋಗ್ಬಿಡೋದು ಮರ್ತಿರ್ತಾರ. ನಂದು ಒಂದ ವಿನಂತಿ, ಒಟ್ಟ ರೌದಿ ಸುಡಬೇಡ್ರಿ. ಇದು ಒಂದೇದು. ನಮ್ಕಿಂತ ಮಹಾರಾಷ್ಟ್ರದವರು ಎರಡು ದಶಕ ಇಪ್ಪತ್ತು ವರ್ಷ ಅಷ್ಟು ಅಡ್ವಾನ್ಸ್ ಅದಾರ ಅವ್ರು. ಭಾಷೆನಾರ ಮಹಾರಾಷ್ಟ್ರ ಗುಜರಾತ್ ಭಾಷೆನಾರಿ. ನೀವೇನು ಪ್ರಾಡಕ್ಟ್ ಹಾಕಲ್ಲ, ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತು ಮಹಾರಾಷ್ಟ್ರ ಗುಜರಾತ್ ತಕ ತಯಾರಾಕವ್ರು. ಬುದ್ಧಿವಂತರು ಭಾಳ ಅವ್ರು. ನಾನು ಹೇಳು ಇಲ್ಲ, ಎಲ್ಲದ್ರಾಗೂ ಒಬ್ಬನ ಹೇಳಿಲ್ಲ, ಒಬ್ಬನ ಒಂದ್ ನೂರ ಇಪ್ಪತ್ತು ಎಕರೆ ಮೇಂಟೆನೆನ್ಸ್ ಮಾಡ್ತಿದ್ದಾವ. ಅವ್ ಎಷ್ಟು ಬೆಳಿತಿದ್ದಪ್ಪ ಅಂತ ತೊಂಬತ್ತರಿಂದ ನೂರ ಇಪ್ಪತ್ತು ಟನ್ ಬೆಳಿತಿದ್ದಾವ. ಟ್ರ್ಯಾಕ್ಟರ್ ನಮ್ಮನ್ನು ಒಂದು ಎರಡು ಜೀಪ್ ಮಾಡಿ ಕರ್ಕೊಂಡು ಹೋಗಿದ್ರು. ಅದಕ್ಕೆ ನೀವು ಉಳಿದದ್ದು ಈ ಸಾವುಕಾರ ಹೇಳಿದ್ದು ಮತ್ತು ಅವ್ರು ತೇಲಿ ಹೇಳಿದ್ದು ಏನಾರೇ ಮಾಡ್ರಿ. ನಾ ಹೇಳುದು ಒಂದ, ಒಟ್ಟ ರಾವಿ ಸುಡಬೇಡ. ಕಬ್ಬು ತೆಗೆದು ಕೂಡಲೇ ಕಾಲ್ಗಾಯಿ ಮಾಡಿ.
ನಾ ಹೇಳಿದ್ದು ಅಡಿಗೆ ಬರ್ತೀರಿ ಅದು ಅದನ್ನ ಮಾಡಿದಾಗ ಇದು.
ಹಾಂ, ಮತ್ತೆ ನಿಮ್ಗೆ ಏನು ಅನಿಸ್ತಾರೆ ಅವಧಿ ಬದಲು ಏನ್ರಿ ಅನಿಸ್ತಿದ್ರ ಹೇಳ್ರಿ. ಹಾಂ,
ಸೊ
ಮತ್ತ ಏನಿಲ್ಲ ಸರಿ, ಮತ್ತ ನಾ ಹೇಳಿದ್ದನ್ನ.
ಇಲ್ಲ, ಒಳ್ಳೆ ಮಾಹಿತಿ ಕೊಟ್ರು ಯಜಮಾನ್ರು ಸರ್, ಒಳ್ಳೆ ಮಾಹಿತಿ ಕೊಟ್ಟರು. ಯಾಕಂದ್ರೆ ಕಬ್ಬಿನ ರವದಿ ಭಾಳ ಇಂಪಾರ್ಟೆಂಟ್. ಹಾಂ, ಸೊ ಈಗ ಕಾರ್ಯಕ್ರಮದ ಒಂದು ಕೊನೆ.